ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲನ್ನು ನೀವು ಮೊದಲನೇ ಬಾರಿ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಹಾಗೆ ನಾವು ಮಾಡಿದಂಥ ಒಂದು ವಿಡಿಯೋಗೆ ಲೈಕ್ ಕೊಡುವುದನ್ನು ಕೂಡ ಮರೆಯಬೇಡಿ.
ಮಧ್ಯಾಹ್ನದ ಶುಭೋದಯ. ಪಾಠ ಏಳು, ಪ್ರಾಮಾಣಿಕ ಬಾಲಕ. ಇಲ್ಲಿ ಬರುವ ಪಾತ್ರಗಳ ಹೆಸರನ್ನು ನಾನು ಹೇಳುತ್ತೇನೆ. ಇವನು ತೋಟದ ಮಾಲೀಕ. ಇವರೆಲ್ಲ ಗೆಳೆಯರು. ಇವನು ಪಾತ್ರದ ಲಾಲ್ ಬಹದ್ದೂರ್ ಶಾಸ್ತ್ರಿ.
ಏ, ನೋಡು ಅಲ್ಲಿ ಎಷ್ಟು ಮಾವಿನಕಾಯಿ ಇದೆ, ತಿನ್ನನಾ?
ಎಷ್ಟು ಏಯ್!
ತೋಟದ ಮಾಲೀಕ ಬಂದ.
ತೋಟದ ಮಾಲೀಕ
ತೋಟದ ಮಾಲೀಕ ಬಂದ.
ನಿಮ್ಮ ಅಪ್ಪ ಅಮ್ಮ ಗುರುಗಳು ಇದನ್ನೇ ಕಲಿಸಿಕೊಂಡಿದ್ದ ಕೊಟ್ಟಿದರಾ ಏನು? ಯಾಕೆ ಯಾಕೆ ಅಳುತ್ತಿದ್ಯಾ? ನಾನು ಇನ್ನೂ ಏನು ಹೊಡೆದೇ ಇಲ್ಲ.
ನಾನು ಮಾಡಿದ್ದು ತಪ್ಪೇ. ಅದರಿಂದ ನಮ್ಮ ಅಪ್ಪ ಅಮ್ಮ ಗುರುಗಳು ನಿಂದನೆಗೆ ಗುರಿಯಾದರಲ್ಲ, ಅದು ನನ್ ನನ್ನನ್ನು ದುಃಖಿಸುತ್ತಿದೆ. ಅದು ಎಂದು ನನಗೆ ದುಃಖಿಸುತ್ತಿದೆ.
ನನಗೆ ಈ ಪ್ರಾಮಾಣಿಕ ಕತೆ ಇಷ್ಟವಾಯಿತು. ಈಗ ಅಳಬೇಡ. ಈ ಪ್ರಾಮಾಣಿಕ ಕತೆ ನಿನ್ನನ್ನು ದೊಡ್ಡ ವ್ಯಕ್ತಿಯಾಗಿ ಮಾಡುತ್ತದೆ. ತಗೋ, ಈ ಮಾವಿನಕಾಯಿಯನ್ನು ಎತ್ಕೊಂಡು ಹೋಗು. ಮಾವಿನನ್ನು ಕದಿಯಲು ಬಂದ ಬಾಲಕನಿಗೆ ನಾನು ಇನ್ನಷ್ಟು ಮಾವಿನ ಹಣ್ಣುಗಳನ್ನು ಕೊಟ್ಟೆ. ಯಾಕೆ? ಯಾಕಂದರೆ ಅವನು ತಪ್ಪ ತನ್ನ ಪ್ರಾಮಾಣಿಕ ಕಥೆಯಿಂದ ಅವನ ತಪ್ಪನ್ನು ಒಪ್ಪಿಕೊಂಡ. ಅವ್ರ ಗೆಳೆಯರೆಲ್ಲ ಓಡೋಗಿದ್ದರು, ಅವನು ಮಾತ್ರ ಇಲ್ಲಿ ನಿಂತ್ಕೊಂಡ. ಹಾಗೆ ಅವನು ಅವನ ತಪ್ಪನ್ನು ಒಪ್ಕೊಂಡ. ಈ ಗುಣ ದೊಡ್ಡ ವ್ಯಕ್ತಿಯಾಗಿ ಮಾಡುತ್ತದೆ. ಯಾರು ಗೊತ್ತಾ? ಲಾಲ್ ಶಾಸ್ತ್ರಿ.
ಆ ಚಿಕ್ಕ ವಯಸ್ಸಿನಲ್ಲಿ ಅವರಿಗಿರುವ ನಿಷ್ಠೆ, ಪ್ರಾಮಾಣಿಕತೆ, ಒಳ್ಳೆಯ ಮನಸ್ಸು ಅವರನ್ನು ಮುಂದೆ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಅವರೇ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವರು ಸ್ವತಂತ್ರ ಭಾರತದ ಮೊದಲೇ ಮೊದಲನೆಯ ರೈಲ್ವೆ ಮಿನಿಸ್ಟರ್ ಆಗಿ ಆಯ್ಕೆಗೊಳ್ಳುತ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಭಾರತಕ್ಕೆ ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣಾ ವಾಕ್ಯವನ್ನು ನೀಡಿದರು.